ನಾನು ಪ್ರತಿ ಸರಿನೂ ನಿಮ್ಗೆ ಹೇಳ್ತಾನೆ ಇದ್ದೀನಪ್ಪ, ನೀವು ಕೇಳೋದೇ ಇಲ್ಲ.
ಮೊಬೈಲ್ ಹಿಂದೆ
ನಮ್ಮದು ಒಂದೇ ಕುಟುಂಬ,
ಆಯ್ತು ಆಯ್ತಮ್ಮ, ಬಿಡಮ್ಮ, ಮುಖಕ್ಕೆ ಹಿಡಿಬೇಡಿ. ಡೌನ್ ಮಾಡ ಒಂಚೂರು.
ಸೌಜನ್ಯದ ಭೇಟಿ. ಅವ್ರು ಬಂದಾಗ ಆಗಾಗ್ಗೆ ಅವರು ನನಗೆ ಹಿರಿಯ ಅಣ್ಣ ಇದ್ದಾಗೆ, ಅವರ ಆರೋಗ್ಯ ವಿಚಾರಿಸೋದು ಅಷ್ಟು ನನ್ನ ಕೆಲಸ. ರಾಜಕೀಯ ನಾವೇನು ಮಾತಾಡೋದಿಲ್ಲ,
ದಲಿತ ಸಮಾವೇಶದ್ದೊಂದು ಹಂಗೆ ಉಳಿತು ಸರ್.
ಏನು ಮಾತಾಡಲ್ಲ ರಾಜಕೀಯ ಅಂದ್ರೆ ದಲಿತ ಸಮಾವೇಶ ಇಲ್ಲ, ಏನು ಏನು
ಸರ್, ಸರ್ವಸಾಮಾನ್ಯ ಕುತೂಹಲ ಸರ್, ಎ I C C ಅಧ್ಯಕ್ಷರು ಬಂದಿದ್ದಾರೆ ಅಂದ್ಮೇಲೆ.
ನೀವು ದೆಹಲಿಗೆ ಹೋಗಿರ್ಲಿಲ್ಲ ಸರ್?
ಮಾತಾಡಿಲ್ಲ, ಏನು ಮಾತಾಡಿಲ್ಲ.
ಯಾಕಂದ್ರೆ ನಿಮ್ದು ಬಹಳಷ್ಟು ಒಂದು ಡಿಮ್ಯಾಂಡ್ಸ್ ಇದೆ.
ನೀವು ಇಷ್ಟೊತ್ತು ಒಳಗಡೆ ಇದ್ರಲ್ಲ, ಬಹುಶಃ ಸಹಜವಾಗಿ
ರೇ, ನಾನಲ್ಲಿ ಒಳಗಡೆ ಹೋದ್ಮೇಲೆ ಎಲ್ಲ ಮಕ್ಕಳು ಮರಿ ಎಲ್ಲ ಮಾತಾಡಿಸ್ಬೇಕು, ಕಾಫಿ ಕುಡಿಬೇಕು.
ಹಾ.
ನಾವು ಮನೆಗೆ ಬಂದ್ಮೇಲೆ ಅವೆಲ್ಲ ಆಗ್ಬೇಕಲ್ಲ ರೀ.
ಹಾ.
ದೆಹಲಿಗೆ ಹೋಗಿದ್ದಿಲ್ಲ ನೀವು?
ಹಾ, ಹೋಗಿಲ್ಲ,
ದೆಹಲಿಗೆ ಹೋಗಿರ್ಲಿಲ್ಲ ಸರ್? ಆ ವಿಚಾರದ ಬಗ್ಗೆ ಏನಾದ್ರು?
ದೆಹಲಿ ಬೆಳವಣಿಗೆಗಳ ಬಗ್ಗೆ ಏನಾದ್ರೂ ನಿಮ್ಗೆ ಏನಾದ್ರು ಸರ್?
ಇಲ್ಲ, ನಾವೇನು ನಾವೇನು ನೋಡಪ್ಪ, ರಾಜಕೀಯದ್ದೇನು ಚರ್ಚೆ ಮಾಡಿಲ್ಲ, ಸ್ಪಷ್ಟವಾಗಿ ಹೇಳ್ತೀನಿ.
ಅಲ್ಲ ಸರ್,
ನಾನು ಕುಟುಂಬದ ವಿಚಾರಗಳನ್ನು ಚರ್ಚೆ ಮಾಡಿಕೊಂಡು ಮಾತಾಡಿಕೊಂಡು ಅವರ ಆರೋಗ್ಯ ವಿಚಾರಿಸ್ಕೊಂಡು ಬಂದಿದ್ದೇನೆ, ಕಾಫಿ ಕುಡ್ದಿದ್ದೇನೆ, ಆಯಿತಾ? ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಅಲ್ಲ, ಕುಟುಂಬದಲ್ಲೂ ಕೂಡ ಇಬ್ರು ಪ್ರಭಾವಿ ರಾಜಕಾರಣಿಗಳ ಸರ್, ನೀವು ಮತ್ತೆ ಅವರು ಏನಾದ್ರು?
ಅಲ್ಲಲ್ಲ, ಇದ್ದಾರಲ್ಲ, ಪ್ರಿಯಾಂಕ್ ಇದ್ದಾನೆ, ಆಮೇಲಿಂದ ರಾಧಾಕೃಷ್ಣ ಅವರು ಎಂ ಪಿ ಆಗಿದ್ದಾರೆ, ಆಯಿತಾ? ನಾವೆಲ್ಲ ಈಗ ಮಾತಾಡ್ಕೊಂಡು ಬರ್ತೀವಿ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಸ ಚಿಕ್ಕಂದಿನಿಂದ ನಾನು ಪ್ರಿಯಾಂಕನ್ನ ಚಿಕ್ಕಂದಿನಿಂದ ನೋಡಿರೋದು. ಆಮೇಲೆ ರಾಧಾಕೃಷ್ಣ ನಾವು ಎಲ್ಲ ಒಂದು ಆಯಿತು ನಲ್ವತ್ತೈದು ವರ್ಷದ ಫ್ರೆಂಡ್ಶಿಪ್ಪು, ಆಯಿತಾ? ಆದ್ದರಿಂದ ಇವೇ ಮಾತಾಡೋದು ನಾವು, ಬೇರೆ ಏನು ಮಾತಾಡೋದು ಇಲ್ಲ.
ಅಲ್ಲ ಸರ್, ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಏನಾದ್ರು ಮಾಹಿತಿ ಕೊಟ್ರ ಸರ್ ರಾಜಕೀಯ?
ಏನು ಇಲ್ಲ, ಏನು ಇಲ್ಲ. ಅವರು ಕೇಳಿಲ್ಲ, ನಾನು ಕೊಟ್ಟಿಲ್ಲ.
ಸರ್, ಹಿರಿ ಹಿರಿಯಣ್ಣ ಅವರು ನಿಮ್ಗೇನಾದ್ರು
ಅವ್ರಿಗೆ ಆದಂಥ ಚಾನೆಲ್ಗಳಿದೆ, ಎ I C C ಪ್ರೆಸಿಡೆಂಟ್ಗಳಿಗೆ channel ಇಲ್ಲ, ಅವ್ರು ತಗೊಳ್ತಾರೆ ಮಾಹಿತಿ, ನಮ್ಮ ಹತ್ರ ಏನು ಕೇಳಿಲ್ಲ ಅವರು.
ಅಲ್ಲ ಸರ್,
ಹಿರಿಯಣ್ಣ ಆದವ್ರಿಗೆ ಅಲ್ಲ
ಅವರೇನು ಕೇಳಿಲ್ಲ, ನಾನೇನು ಹೇಳಿಲ್ಲ.
ಸರ್ ಈಗ ಸಹಜವಾಗಿ ನಿಮ್ ಬೆಂಬಲಿಗರೆಲ್ಲ ಮಾತಾಡ್ತಾ ಇದ್ದಾರೆ ಸರ್, ನಾಯಕತ್ವ ಬದಲಾವಣೆ ಆದ್ರೆ ನಮ್ ಸಾಹೇಬ್ರಿಗೆ ಅವಕಾಶ ಇದೆ ಅಂತ.
ಸರ್ ಸರ್
ಬರೋಣ.
ಸರ್ ಹಿರಿಯಣ್ಣ ಆದವರು sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.